ಧರ್ಮಸ್ಥಳದಲ್ಲಿ ಅನನ್ಯ ಭಟ್ ನಾಪತ್ತೆ ಪ್ರಕರಣ SIT ವಿಚಾರಣೆಗೆ ಹಾಜರಾದ ಸುಜಾತಾ ಭಟ್ ಬೆಳಗಿನ ಜಾವ 5 ಗಂಟೆಗೆ SIT ಕಚೇರಿಗೆ ಆಗಮನ. ಇಬ್ಬರು ವಕೀಲರ ಜೊತೆಗೆ SIT ಕಚೇರಿಗೆ ಆಗಮನ. SIT ಕಚೇರಿಗೆ ಬಂದು ಅಧಿಕಾರಿಗಳನ್ನ ಎಬ್ಬಿಸಿದ ಸುಜಾತಾ ಭಟ್. ನೋಡಿ, ಇದು ಇನ್ನೊಂದು ಹಂತದ ಡ್ರಾಮಾದ ಕೇಸ್ ಆಗ್ಬಿಟ್ಟಿತ್ತು. ಸುಜಾತಾ ಭಟ್, ಅನನ್ಯ ಭಟ್ ಅನ್ನೋರು ಬದುಕಿದ್ದಾರೋ ಬದುಕಿಲ್ವೋ, ಆ ಥರದೊಂದು ಜೀವ ಭೂಮಿ ಮೇಲೆ ಇತ್ತೋ ಇಲ್ವೋ, ದಾಖಲೆಗಳಿಲ್ಲ, ಒಂದು ಫೋಟೋ ರಿಲೀಸ್ ಆಗುತ್ತೆ, ಈ ಫೋಟೋ ಅವ್ರದ್ದಲ್ಲ ಇವ್ರದ್ದಲ್ಲ, ಅವ್ರದ್ದು ಇವ್ರದ್ದು, ಸಾಕಷ್ಟು ರೀತಿಯಾದಂಥ ಚರ್ಚೆ. ಒಂದ್ ಕಡೆಯಲ್ಲಿ ಸೋಷಿಯಲ್ ಮೀಡಿಯಾದಲ್ಲಿ ತನಿಖೆ ಆಗ್ತಾ ಇತ್ತು, ಯಾರು ಈ ಸುಜಾತಾ ಭಟ್ ಅನನ್ಯ ಭಟ್ ಅಂತ. ಇನ್ನೊಂದ್ ಕಡೆಯಲ್ಲಿ SIT ತಲೆ ಬಿಸಿ ಆಗಿತ್ತು. ಮತ್ತೊಂದು ಕಡೆಯಲ್ಲಿ ಸುಜಾತಾ ಭಟ್ ಎಲ್ಲಿ ಬೇಕು ಅಲ್ಲಿ ಮಾತನಾಡ್ಕೊಂಡು ಕೂತಿದ್ರು, ದಿನಕ್ಕೊಂದು ಸ್ಟೇಟ್ಮೆಂಟು, ದಿನಕ್ಕೊಂದು ಹೇಳಿಕೆ, ಒಂದ್ಸಲ ಮದುವೆ ಆಗಿದೆ ಅಂತ, ಒಂದ್ಸತಿ ಮದುವೆ ಆಗಿಲ್ಲ ಅಂತ, ಒಂದ್ಸತಿ ಲಿವಿಂಗ್ ಟುಗೆದರ್ ರಿಲೇಶನ್ಶಿಪ್ನಲ್ಲಿ ಇದ್ವಿ ಅಂತ, ಒಂದ್ಸತಿ ಮಗು ನಂದಲ್ಲ ಅಂತ, ಮತ್ತೊಂದ್ಸಲ ಮಗು ನನಗೆ ಸಿಕ್ಕಿತ್ತು ಅಂತ. ಅಬ್ಬಬ್ಬಬ್ಬ, ಸಿಕ್ಕಾಬಟ್ಟೆ ಹೈಡ್ರಾಮಾ ಈ ಕೇಸಲ್ಲಾಗಿತ್ತು. ಇದೀಗ ನೋಡಿ, ಇವ್ರು ವಿಚಾರಣೆಗೆ ಬರ್ತಾರೋ ಬರಲ್ವೋ ಅನ್ನೋದೊಂದು ಪ್ರಶ್ನೆ ಇತ್ತು. ಆಗಮಿಸಿದ್ರೆ ಅಂತ, ಆಗಮಿಸ್ಲಿಲ್ಲ ಅಂತ ಅಂದ್ರೆ ಏನೇನಾಗಬಹುದು ಅನ್ನೋದ್ರ ಬಗ್ಗೆ ಚರ್ಚೆ ಆಗಿತ್ತು. ಬೆಳಗ್ಗೆ 5 ಗಂಟೆಗೆ ಬಂದಿದ್ದಾರಂತೆ SIT ಕಚೇರಿಗೆ. 5 ಗಂಟೆಗೆ ವಕೀಲರನ್ನ ಕರ್ಕೊಂಡು ಬಂದು ಅಧಿಕಾರಿಗಳನ್ನು ಎಬ್ಬಿಸಿದಾರಂತೆ ಇವರೇ ಲಿಟ್ರಲಿ, ನಾನು ಬಂದಿದ್ದೀನಿ ವಿಚಾರಣೆ ಮಾಡಿ ಅಂತ. ಒಂದ್ಸತಿ ಆರೋಗ್ಯ ಸಮಸ್ಯೆ ಇದೆ, ವಯಸ್ಸಾಗಿದೆ, ಅರಳು ಮರಳು, ವಿಚಾರಣೆಗೆ ಹಾಜರಾಗ್ತಾರೋ ಹಾಜರಾಗಲ್ವೋ, ಕ್ಷಣಕ್ಕೊಂದು ಹೇಳಿಕೆ ಕೊಡ್ತಾ ಇದ್ದಾರೆ, ಇವ್ರ ಹಿಂದೆ ಯಾರೋ ಇದ್ದಾರೆ, ಇವರನ್ನ ತಲೆ ಕೆಡಿಸುವಂಥ ಕೆಲಸವನ್ನ ಮಾಡಲಾಗ್ತಾ ಇದೆ, ಮಾನಸಿಕವಾಗಿ ಏನೋ ಸಮಸ್ಯೆ ಇರಬಹುದು, ಸಾಕಷ್ಟು ರೀತಿಯಾದಂಥ ಚರ್ಚೆಗಳು ಈ ಪ್ರಕರಣದಲ್ಲೂ ಕೂಡ ಆಗಿದೆ. ಇದೀಗ ಇವರು ವಿಚಾರಣೆಗೆ ಹಾಜರಾಗೋದು ಡೌಟು ಅಂತ ಹೇಳಲಾಗ್ತಾ ಇತ್ತು, ಹಾಜರಾಗದೇ ಇದ್ರೆ ಕಷ್ಟ ಅಂತನೂ ಕೂಡ ಹೇಳಲಾಗ್ತಾ ಇತ್ತು. ಬಟ್ ಏನೋ ಇಬ್ರು ವಕೀಲರನ್ನ ಕರ್ಕೊಂಡು ಬೆಳಗ್ಗೆ 5 ಗಂಟೆಗೆ ಬಂದಿದ್ದಾರೆ. SIT ಅಧಿಕಾರಿಗಳನ್ನು ಇವರೇ ಎಬ್ಬಿಸಿದಾರಂತೆ, ನಾ ಬಂದಿದ್ದೀನಿ ವಿಚಾರಣೆ ಮಾಡಿ ಅಂತ. 5 ಗಂಟೆಗೆ ಬಂದಿದ್ದಾರೆ ಅಂದರೆ ಈಗ ಆಲ್ರೆಡಿ 8 ಗಂಟೆ ಆಗಿದೆ, ಎದ್ದಿರ್ತಾರೆ, ವಿಚಾರಣೆನ ಮಾಡೋದಕ್ಕೆ ಶುರು ಮಾಡಿದ್ದಾರೆ ಅಂತ ಕಾಣಿಸುತ್ತೆ. ಅಥವಾ ಉನ್ನತ ಮಟ್ಟದ ಅಧಿಕಾರಿಗಳ ನೇತೃತ್ವದಲ್ಲಿ ತನಿಖೆ ಮಾಡ್ತಾರೋ ಅದೇನಾಗುತ್ತೋ ಗೊತ್ತಿಲ್ಲ. ಈ ಸಂದರ್ಭದಲ್ಲಿ ಸುಜಾತಾ ಭಟ್ ಏನು ಹೇಳ್ತಾರೆ ಇಂಪಾರ್ಟೆಂಟ್. ಕೆಲವೊಮ್ಮೆ ಇವರು ಉಲ್ಟಾ ಹೊಡೆದಿದ್ದಿದೆ, ಇಲ್ಲ ನನಗೆ ಮಗಳೇ ಇರಲಿಲ್ಲ ಅಂತ ಹೇಳಿದ್ದು ಇದೆ, ಯಾರೋ ಹೇಳ್ಕೊಟ್ಟಿದ್ದು ಅಂತ ಹೇಳಿದ್ದು ಇದೆ, ಇಲ್ಲ ಇಲ್ಲ ಅದೆಲ್ಲ ಸುಳ್ಳು ಅಂತ ಈಗ ಹೇಳಿದ್ರು ಆಶ್ಚರ್ಯ ಇಲ್ಲ. ಇವರ ಹಿನ್ನೆಲೆಯನ್ನು ಈಗ ಕೆದಕ್ತಾ ಇದೆ SIT. ಇವ್ರು ಯಾರು, ಎಲ್ಲಿಂದ ಬಂದರು, ಯಾತಕ್ಕಾಗಿ ಬಂದರು, ಯಾವ ಉದ್ದೇಶದಿಂದ ಬಂದರು, ಇವ್ರನ್ನ ಯಾರು ಕಳಿಸಿದ್ರು, ಇವ್ರು ಹೇಳಿದ ವಿಚಾರಗಳು ಸುಳ್ಳು ಸತ್ಯವೋ, ಯಾರೋ ಹೇಳಿಸಿದ್ದೋ, ಎಲ್ಲವೂ ಕೂಡ ಈಗ ಬೆಳಕಿಗೆ ಬರಬೇಕಾಗತ್ತೆ. ನೋಡಿ, ಟೋಟಲ್ ಆಗಿ ಒಂದಕ್ಕೊಂದು ಒಂದಕ್ಕೊಂದು ಲಿಂಕ್ ಇರೋದು. AI video, ಅದಾದಮೇಲೆ ಮುಸುಕುದಾನಿ, ಅದಾದಮೇಲೆ ಸುಜಾತಾ ಭಟ್, ಅದರ ಜೊತೆಗೆ ಇಲ್ಲಿ ತಿಮರೋಡಿಯವರು, ಗಿರೀಶ್ ಮಟ್ಟಣ್ಣ, ಜಯಂತ್ ಟಿ, ಸಾಕಷ್ಟು ರೀತಿಯಾದಂಥ ಬೆಳವಣಿಗೆಗಳು ಈ ಪ್ರಕರಣದಲ್ಲಿದೆ. ಈ ಬಗ್ಗೆ ಮತ್ತಷ್ಟು ಮಾಹಿತಿಯನ್ನು ನೀಡ್ತಾರೆ ನಮ್ಮ ಪ್ರತಿನಿಧಿ ಆದಿತ್ಯ, ಲೈವ್ನಲ್ಲಿ ಜಾಯ್ನ್ ಆಗ್ತಾ ಇದ್ದಾರೆ.
ಆದಿತ್ಯ, ಸುಜಾತಾ ಭಟ್ ವಿಚಾರಣೆಗೆ ಹಾಜರಾಗ್ತಾರಾ ಹಾಜರಾಗಲ್ವಾ ಅನ್ನೋ ಪ್ರಶ್ನೆ ಇತ್ತು. ಬೆಳಗಿನ ಜಾವ 5 ಗಂಟೆಗೆ ಬಂದು ಅವರೇ SIT ಅಧಿಕಾರಿಗಳನ್ನು ಎಬ್ಬಿಸಿದ್ದಾರೆ ಅನ್ನೋದು ಗೊತ್ತಾಗ್ತಾ ಇದೆ. ಏನ್ ನಡೀತಾ ಇದೆ? ಅಷ್ಟು ಬೆಳಗಿನ ಜಾವ ಬರುವಂತ ಅವಶ್ಯಕತೆ ಏನಿತ್ತು? ವಿಚಾರಣೆಗೆ ಹಾಜರಾಗಲ್ಲ ಅಂತ ಹೇಳ್ತಾ ಇದ್ದವರು ದಿಢೀರಂತ ಹಾಜರಾಗ್ತಾ ಇದ್ದಾರೆ. ಮತ್ತಿನ್ನೇನ್ ಡ್ರಾಮಾ ಶುರು ಆಗ್ತಾ ಇದೆ ಆದಿತ್ಯ?
ನೀತಿ, ಹೌದು, ಯಾರು ಊಹಿಸದ ರೀತಿಯಲ್ಲಿ ಇವತ್ತು ಸುಜಾತಾ ಭಟ್ ಏನಿದ್ದಾರೆ ಕೊನೆಗೂ SIT ಕಚೇರಿಗೆ ತನಿಖೆಗೋಸ್ಕರ ಆಗಮಿಸಿದ್ದಾರೆ. ಯಾಕಂದ್ರೆ ಮೊನ್ನೆ ಕೂಡ SIT ಅವರಿಗೆ ನೋಟಿಸ್ ಅನ್ನ ನೀಡಿತ್ತು, ನೀವು ವಿಚಾರಣೆಗೆ ಹಾಜರಾಗಬೇಕು ಅಂತ. ಆದ್ರೆ ನನಗೆ ಆರೋಗ್ಯದ ಸಮಸ್ಯೆ ಇದೆ ಅನ್ನೋದನ್ನ ಉಲ್ಲೇಖ ಮಾಡಿ ಆಗಸ್ಟ್ 22ರಂದು ನಾನು ವಿಚಾರಣೆಗೆ ಹಾಜರಾಗೋದಿಲ್ಲ, ಮುಂದಿನ ದಿನಗಳಲ್ಲಿ ನಾನು ವಿಚಾರಣೆಗೆ ಹಾಜರಾಗ್ತೀನಿ ಅನ್ನುವಂಥ ರೀತಿಯ ಮಾಹಿತಿಯನ್ನು ನೀಡಿದ್ರು. ಅದೇ ದಿನ ಅವರು ಮಾಡಿರುವಂತಹ ಆರೋಪ ಒಂದು ಸ್ಫೋಟಕ ತಿರುವನ್ನ ಪಡೆದುಕೊಂಡಿತ್ತು. ಅವರೇ ಮಾಡಿರುವಂತಹ ಆರೋಪ ಸುಳ್ಳು ಅನ್ನೋದನ್ನ ಅವರೇ ಒಂದು ಯೂಟ್ಯೂಬ್ ಚಾನೆಲ್ ಸಂದರ್ಶನದಲ್ಲಿ ಒಪ್ಕೊಂಡಿದ್ರು. ಆ ಬಳಿಕ ನಾನು ಮಾಡಿರುವಂತಹ ಆರೋಪ ನಿಜ ಅನ್ನುವಂಥದ್ದನ್ನ ಕೂಡ ಮತ್ತೆ ಹೇಳಿ ಒಂದು ಗೊಂದಲದ ವಾತಾವರಣವನ್ನ ನಿರ್ಮಾಣ ಮಾಡಿದ್ರು. ಸುಜಾತಾ ಭಟ್ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಒಂದೊಂದೇ ಸುಳ್ಳುಗಳು ಏನು ತಲೆ ಮೇಲೆ ಬರ್ತಾ ಹೋಯಿತು, ಒಂದೊಂದೇ ಸುಳ್ಳುಗಳು ಮುನ್ನೆಲೆಗೆ ಬರ್ತಾ ಹೋಯಿತು. ಅದಾಗ್ಲೇ ಅವರ ಆತ್ಮಸ್ಥೈರ್ಯ ಅನ್ನುವಂಥದ್ದು ಕುಗ್ಗಿತ್ತು. ಯಾಕಂದ್ರೆ ಈ ಹಿಂದೆ ಅವರು ಬರುವಂತ ಸಂದರ್ಭ ಬಹಳ ಕಾನ್ಫಿಡೆನ್ಸ್ ಇಂದ ನನ್ನ ಮಗಳ ರೇಪ್ ಅಂಡ್ ಮರ್ಡರ್ ಆಗಿದೆ ಅನ್ನುವಂಥ ರೀತಿಯಲ್ಲಿ ಅವರು ಬಂದಿದ್ದಾರೆ. ಆದ್ರೆ ಈ ಪ್ರಕರಣ ಏನು ಸುಳ್ಳುಗಳು ಹೊರಗಡೆ ಬಂದ ಬಳಿಕ ಅವರು ವಿಚಾರಣೆಗೆ ಹಾಜರಾಗಬೇಕಾಗಿದ್ದಂಥ ದಿನವನ್ನ ಕೂಡ ಸ್ಕಿಪ್ ಮಾಡಿ ನಾನು ಮುಂದಿನ ದಿನಗಳಲ್ಲಿ ಬರ್ತೀನಿ ಅಂತ ಹೇಳಿದ್ರು. ಆದ್ರೆ ಅವರು ಬರುವಂತದ್ದು ಬಹಳ ಡೌಟೆ ಅಂತ ಕಾಣಿಸ್ತಾ ಇತ್ತು. ಆದ್ರೆ ಈ ನಡುವೆ ಶಾಕಿಂಗ್ ಆಗಿ ಸುಜಾತಾ ಭಟ್ ಅವರು ಇವತ್ತು ಬೆಳ್ತಂಗಡಿಯ SIT ಕಚೇರಿಗೆ ಬೆಳ್ಳಂಬೆಳಗ್ಗೆ, ಅಂದ್ರೆ ಬೆಳಗಿನ ಜಾವ 5 ಗಂಟೆಗೆ ಬಂದವರು SIT ಕಚೇರಿಯ ಕದ ತಟ್ಟಿದ್ದಾರೆ. ಅಧಿಕಾರಿಗಳಿಗೂ ಕೂಡ ಇದರ ಬಗ್ಗೆ ಯಾವುದೇ ಮಾಹಿತಿ ಇರಲಿಲ್ಲ. ಅಧಿಕಾರಿಗಳು ಕೂಡ ನಿದ್ದೆ ಮಂಪರಿನಲ್ಲಿ ಇದ್ರು ಅಂತ ಹೇಳಲಾಗ್ತಾ ಇದೆ. ಹಾಗಾಗಿ ಬೆಳಗ್ಗೆ ಬಂದು ಅವರ ಅಧಿಕಾರಿಗಳನ್ನ ಎಬ್ಸಿ ಅವರೇ ನಾನು ಇವತ್ತು ವಿಚಾರಣೆಗೆ ಹಾಜರಾಗ್ತೀನಿ ಅನ್ನುವಂಥ ರೀತಿಯಲ್ಲಿ ಮುಂದೆ ಬಂದಿದ್ದಾರೆ. ಇದರೊಂದಿಗೆ ಇಬ್ಬರು ವಕೀಲರನ್ನ ಕೂಡ ಕರೆದುಕೊಂಡು ಬಂದಿದ್ದಾರೆ ಅನ್ನುವಂಥ ಮಾಹಿತಿ ಇದೆ. ಸೊ ಇವತ್ತು SIT ಅಧಿಕಾರಿಗಳ ಮುಂದೆ ಏನ್ ಸತ್ಯವನ್ನ ಅವರು ಕಕ್ತಾರೆ ಅನ್ನುವಂಥದ್ದೇ ಬಹಳ ಪ್ರಮುಖವಾಗಿರೋದು. ಇಷ್ಟು ದಿನ ನಡೆದಂತಹ ಹೈ ಡ್ರಾಮಾ, ಇಷ್ಟು ದಿನ ನಡೆದಂತಹ ಗೊಂದಲಗಳು, ಆರೋಪ ಪ್ರತ್ಯಾರೋಪಗಳು, ಫೇಕ್ ಫೋಟೋ ಅನ್ನುವಂತಹ ಆರೋಪಗಳು, ಇದೆಲ್ಲವೂ ಕೂಡ ಇದೆ. ಹಾಗಾಗಿ ಅವರು ಏನ್ ದಾಖಲೆಗಳನ್ನ ತೆಗೆದುಕೊಂಡು ಬಂದಿದ್ದಾರೆ ಮತ್ತು SIT ಅಧಿಕಾರಿಗಳ ಮುಂದೆ ಇವತ್ತು ಏನ್ ಹೇಳ್ತಾರೆ, ಇನ್ ಕೇಸ್ ಅವರು ಹೇಳಿರುವಂತದ್ದು ಎಲ್ಲವೂ ಸುಳ್ಳಾದ್ರೆ ಅದು ಯಾವ ರೀತಿ ಚಿನ್ನಯ್ಯ ಆರೋಪಿ ಚಿನ್ನಯ್ಯನಿಗೀಗ ರಿವರ್ಸ್ ಹೊಡಿತು, ಅದೇ ರೀತಿ ಸುಜಾತಾ ಭಟ್ ಅವ್ರಿಗೂ ಕೂಡ ರಿವರ್ಸ್ ಹೊಡೆದು ಅವರ ಬಂಧನ ಏನಾದರೂ ಆಗುತ್ತಾ? ಈ ತರ ಹತ್ತು ಹಲವು ಕುತೂಹಲಗಳು ಸದ್ಯ ನಿರ್ಮಾಣವಾಗಿದೆ. ನೀತಿ.
Thank you Aditya ತಮ್ಮ ಡೀಟೇಲ್ಸ್ಗಾಗಿ.